ವಾ, ಹೊಂಡ ಸಿಕ್ಕ ಜನ. ಫಿಶಿಂಗ್ ಒಯ್ದು ಎಷ್ಟು ದಿನ ಆಯ್ತು ನೀವು?
4 ದಿವಸ ಆಯ್ತು.
ಹೌದಾ?
ನಾಲ್ಕಲ್ಲ, 5 ದಿವಸ ಆಯ್ತು ಇವತ್ತು.
ಮೀನ?
ಸೋಮವಾರ ಒಂದು ಹೋಯ್ತಲ್ಲ, ಅದ್ರ ಮೇಲೆ 2 ದಿವಸ ಹೋದ್ದಿ ಅಂತ ಇಲ್ಲ.
ಹಾ. ಪ್ಯಾಡಿ ಹೊಟ್ಲ ಹೊಟ್ಲ ಮಳಿ ಬೈಗಿ ಸಳಕಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತೇ ಎಂತ ಅಂದ್ರೆ ನಮ್ಮದಾಗ ಜನ ಅಂತ ಹೇಳಿದ್ರ ಅವ್ರಿಗೊಂದು ಸಣ್ಣ ಹ್ಯಾಂಡ್ ಇತ್ತು. ಅಂದ್ರೆ ಇಲ್ಲಿ ಬ್ಯಾಲಿಗೆಲ್ಲ ಮೀನ್ ಎಂತರ ಬಂದಳಿಕೆ ಬಲಿ ಬಿಡ್ತಾರೆ. ಅದು ಆ ಬಲಿಗೆ ಬಿಡ್ತಿದ್ರೆ ಹ್ಯಾಂಗೆಲ್ಲ ಬಿಡ್ತಾನೆ ಹೇಳಿ ತೋರಿಸ್ತೆ ಕಾಣಿ ನಿಮಗೆ. ಇಲ್ಲೇ ಬಿಡ್ತಿದ್ರೆ ಕಾಣಿ. ಈಗ ನಮ್ಮ ಜನ್ನಣ್ಣವರು ಹ್ಯಾಂಡಿ ಬಿಡ್ತಿದ್ದಾರೆ. ಇಲ್ಲಿಗ ಅಲ್ಲೊಬ್ರು ಕಲ್ ಮೇಲೆ ನಿಂತ್ಕೊಂಡಿರ್ ಕಾಣಿ, ಅವ್ರಿಗೆ ರೋಪ್ ಕೊಟ್ಟಿಗೆ ಮಾತ್ರ ಹಂಗಿಂದ ಹೋಗಿ ಹಿಂಗ್ ಬಲಿ ಹಾಕಿ ಮಾತ್ರ. ನಮ್ ರಾಮಜಲ್ ನಿಂತಿರಲ್ಲ ಗಿಡ, ರಾಮಜ ಹೇಳಿದ್ದೆ. ಅಲ್ಲಿಂದ ಬಲೆ ಬಿಟ್ಕೊಂಡು ಹೋದ್ರು. ಈ ಬಲೆ ಬಿಟ್ಕೊಂಡು ಹೋದೆಲ್ಲ ಸ್ಪೀಡಾಗಿ ಓಡಿಸಿರ್ತೆ, ನೀವು ಬೇಕಾದ್ರೆ ಕಾಣಿ ಹ್ಯಾಂಗ್ ಬಿಡ್ತಾರೆ ಅಂತ ಹೇಳಿ. ಮಜಾ ಆರಾಮಿದ್ರಾ? ಇವರು ಜನ್ನವರ ಕಲಸಿ.
ಏ ನಾಳೆಗೆ
ಎಲ್ಲಿಗೆ ತರ್ಕಿ ಹಬ್ಬ ಆಪಿ ನಾಳೆ ತ್ವರ್ಕಿ ಮಾಡುದೇ ಯೂಟ್ಯೂಬ್ ನಮ್ದು ತ್ವರ್ಕಿ ಫುಲ್ ಫೇಮಸ್ ಆಯ್ತು ಆಯ್ತಾ?
ತರಕಾರಿ ಹಾಕೋದು. ಓ ಬಲಿ ತಂದು ತಂದು ತಂದ್ಬೇಕು,
ಇವ್ರು ಕಾಣಿ, ಇವ್ರು ನಮ್ಮ ಜನ್ನಣ್ಣನ ಕಲಸಿ.
ತಂದ್ಬೇಕು ಬೆಳಗ್ಗೆ ಮುಂಚೆ
ಅಜ್ಜಿ ಅಂತಾರೆ ಮಾತಾಡಿದ್ರೆ ಮಾತಾಡಿಲ್ಲ ಮಾತಾಡಿ ಬರ್ರೆ ಎಂತರ ಒಂದ್ ಮೀನುಗಾರರ ಕಷ್ಟದ ಬಗ್ಗೆ ಒಂದು ಸಣ್ಣ ಸಣ್ಣ ರೀತಿಯ ಮಾತಾಡಿ.
ಎಂತ ಮಾತಾಡ, ಎಂತ ಮಾತಾಡಿ ಅದು
ನೀವ್ ಹೇಳಲ್ಲ ಎಂತಾರು
ನಾವೆಂತ ಹೇಳುದು ಮಾರ್ರೆ, ಈಗ ಪರಿಸ್ಥಿತಿ ಎಲ್ಲ ಹದಗೆಟ್ಟಿತ್ತಲ್ಲ.
ಪರಿಸ್ಥಿತಿ ಹದಗೆಟ್ಟಿದಲ್ಲ. ಫಿಶಿಂಗ್ ಒಯ್ದು ಎಷ್ಟು ದಿನ ಆಯ್ತು ನೀವು?
ಫಿಶಿಂಗ್ 4 ದಿವಸ ಆಯ್ತು.
ಹೌದಾ?
ನಾಲ್ಕಲ್ಲ, 5 ದಿವಸ ಆಯ್ತು ಇವತ್ತು.
ಮೀನ?
ಸೋಮವಾರ ಒಂದು ಹೋಯ್ತಲ್ಲ, ಅದ್ರ ಮೇಲೆ 2 ದಿವಸ ಹೋದ್ದಿ ಅಂತ ಇಲ್ಲ.
ಹಾ, ಈಗ ಮೀನಿಲ್ಲಲ್ಲ, ಗಾಳಿ ಬಡೈ ಬರ್ಕಲ್ಲ,
ಈಗ ಮೀನಿಲ್ಲ, ಏನು ಮಾಡೋದು? ಗಾಳಿ ಬಾಡೆ ಬಂದರೆ ಏನಾದ್ರು
ಒಳ್ಳೆ ಮೀನ್ ಸಿಗತ್ತ, ಇಲ್ಲಾಂದ್ರೆ ಮೀನು ಕಷ್ಟ ಅಲ್ಲ.
ಕಷ್ಟ. ಗರ್ಭಿಣಿ ಬರ್ತಾ, ಗರ್ಭಿಣಿ ಬಂದರೆ
ಕಾಣಿ ನಮ್ಮ ಹಿರಿಯರ್ ಮಾತು ಕೇಂದ್ರಲ್ಲ, ಅಂದ್ರೆ ಗಾಳಿ ಈಗ ತೆಂಕ ಇತ್ತ, ಗಾಳಿ ಬಡೈ ಬಬ್ರರಿಗೂ ಮೀನ್ ಕಮ್ಮಿ ಸ್ವಲ್ಪ. ಗಾಳಿ ಬಡೈ ಬಂದ್ರೆ ಒಳ್ಳೆ ಮೀನ. ಈಗ ನಮ್ಮ ಹ್ಯಾಂಡಿ ಹೆಂಗ್ ಬಿಟ್ರ ಅಂತ ಕಣ್ಕಪ್ಪ. ಈಗ ಅಲ್ಲಿಗೆ ಹೋಯ್ತು. ಈಗ ಬಾಲಿ ಬಿಡ್ತೀರ. ಇವ್ರು ನಮ್ಮ ಆಶೆ ಅಣ್ಣವರು. ಆಶೆ ಅಣ್ಣವ್ರು ಏನಾದ್ರು ಹೇಳುದುಂಟಾ ನೀವು ಮೀನುಗಾರರ ಬಗ್ಗೆ?
ಎಂತ ಇಲ್ಲ, ಕಾಂಬ ಅನ್ನೋದು.
ಕಾಂಬಂದ ಹೌದಾ?
ಹ್ಯಾಂಗ್ ಮೀನು ಹಿಡಿದ್ರೆ ಕಾಂಬ ಅನ್ನೋದು.
ಈಗ ಕಾಣಿ ಇಲ್ಲಿ ಬಾಲಿ ಹಾಯ್ಕಂತ ಹೋಗ್ತಾ ಇದ್ರು. ಇದೇ ತರ ಹಿಂಗಿಂದ ಹಿಂಗಾಗುತ್ತೆ. ಇಲ್ಲಿ ರೋಪ್ ಕೊಟ್ಟಿಗೆ ಹೋಯ್ತು ಕಾಣಿ, ಒಂಥರ ಕೈ ರಂಪೆ ಅಂತ ಇದು, ಸಣ್ಣ ಕೈ ರಂಪೆ. ಎಂತ ಮೀನ್ ಸಿಗತ್ತ ಅಂತ ಹೇಳಿ ಕಾಂಬೆ ಗಾಡಿ ಬಲಿ ಎಲ್ಲಿ ಬರ್ತಂದ್ರೆ ಅಲ್ಲಿ ಬಲಿ ಬತ್ತು.
ಕಾಣಿ ರೋಪ್ ಇಟ್ಕೊಂಡ್ರಿ ಕಾಣಿ ಇವರು ವಿಜಯ ಅಣ್ಣ ಅಂತ ಹೇಳಿ. ಬಾಲಿ ಅತ್ಲ ಹೋಯ್ ಆಯ್ತಲ್ಲ, ಇಲ್ಲಿ ಇಲ್ಲಿ ಬಿಟ್ಟಿನಲ್ದ ಅತ್ಲ ಹೋಯ್ ಮರಿಗೆ ಮತ್ ಪಾಟ ಹೆಂಗ ನೀರು ಜೋರಿತ್ತ. ಓ ಎಲ್ಲ ಕಾಣಿ. ಈಗ ಲಾಸ್ಟ್ ಬಾಲಿ ಆಡೋತ್ತಿಗೆ ಒಳ್ಳೆ ಮೀನೆಲ್ಲ ಬಂದ್ರೆ ಒಳ್ಳೆ ಖುಷಿ ಆತ್ ಕಾಮ್. ಇಲ್ಲಿ ಕಾಣಿ ದಿನ ಇದೆಲ್ಲ ದೊಡ್ಡ ಕಡ್ಲೆ ಬಿಡ್ತಿದ್ದಾರೆ. ಇವತ್ತು ಕಮ್ಮಿ ಆಯ್ತು, ಎಂತಕ್ಕಂದ್ರೆ ತುಪ್ಪನೆಲ್ಲ ಇದ್ದಿದ್ದು ಫುಲ್ ಕಡ್ಲೆ ಕಮ್ಮಿ ಆಯ್ತು. ಮರ್ಗೆಲ್ಲ ಎಲ್ಲರೂ ಹಾಕಾಗ್ತದೆ ಇವತ್ತು ಹೊಯ್ಲಕ್ ಮರ್ಗೆ. ಟೊಪ್ಪಿಲಿ ಬಿಡ, ಟೊಪ್ಪಿ ಲೈಕ್ ಇತ್ತಲ್ಲ. ಇಲ್ಲೊಂದು ಕೊಲ್ಲಿತ್ತಲ್ಲ. ಅಲ್ಲಿ ಬಂದ್ರೆ ಕಾಣಿ. ಆಯ್ತು, ಬಾಲಿ ಎಂಡ್ ಆಯ್ತು. ಈಗ ರೋಪ್ ಕಟ್ತಾ ಇದ್ರು. ಇಷ್ಟೊತ್ತಿಂದ ಅಂಗಡಿ ಕಾರಿಗೆ ಬರ್ತಾರೆ. ಅವ್ರು ರೋಪ್ ಕಟ್ಲಿಲ್ಲ ಇನ್ನು. ಹ್ಯಾಂಗಿತ್ತ ಕಾಣಿ ಸೀನ್ ಎಷ್ಟು ಸಖತ್ತಿತ್ತು ಅಂತ ಕಾಣಿ. ಆಗ ಬೆಳಿಗ್ಗೆ ಇದೇ ಥರ ಬಲಿ ಬಿಟ್ಟಿದೆ. ಆದ್ರೆ ನಾನು ಇದ್ದಾಯ್ತಾ ಆ ಮರ್ಗೆಗೆ. ಅಷ್ಟೊತ್ತಿಗೆ ಎಂತ ಅಂದ್ರೆ ಒಂದು ದಟ್ಲ ಆಂಬರ್ ಬಂತ ಇತ್ತು, ಮರ್ಗಿನೇ ಪಲ್ಟಿ ಆಯ್ತು ಬೆಳಿಗ್ಗೆ. ಅಷ್ಟೊತ್ತಿಗೆ ಲಾಕ್ ಮಾಡ್ರಿ ಮೊಬೈಲಲ್ಲಿ ಉದ್ರೋತಿ. ಹೋತಿದ್ರೆ ಕಾಣಿ ಕಾರಿ. ಒಂದು ಲಾಂಬರ್ ಕೊಡ್ತು ನಾನು ಬಂತ ಕಾಯ್ಲಿಲ್ಲ. ಈ ಸೀದಾ ಅಲ್ಲಿ ಹೋಗಿ ಲ್ಯಾಂಡ್ ಆದ್ರಿ. ಈ ಬಾರಿ ಇಲ್ಲೇ ಕಾಣಿ, ಇಲ್ಲೇ ತೋರಿಸ್ ಕಾಣಿ.
ಈಗ ಬಲಿ ಬಂತ್ ಕಣಿ ಇಲ್ಲ ಹತ್ರ. ಇಲ್ಲಿ ತೋರುತ್ತಲ್ಲ, ಇದೇ ಇದೆ ಪ್ಲಾಟ್. ಇಲ್ಲಿಂದ ಅಲ್ಲೇ ಹಿಂಗ್ ಕಳಿ ತೋರುತ್ತೆ ಕಣಿ, ಹ್ಯಾಂಗಿತ್ತ ಹೇಳಿ. ಲಾಂಬರ್ ಮೇಲೆ ತೋರ್ತಾರೆ ಕಣಿ. ಈಗ ಬಲಿ ಹತ್ರ ಬಪ್ಪು ಅಲ್ಲ ಆತೆ ಎಂದರ ಸಿಕ್ಕತ್ತಾನೆ ಹೇಳಿ ಕಾಂಬ. ಇಲ್ಲಿ ನಮ್ಮ ಲೋಹಿ ಅಣ್ಣೆಲ್ಲ ಇದ್ರ ಕಣಿ, ಟಾಟ ಮಾಡ್ತಿದ್ರೆ ಗಾಡಿ. ಈಗ ಇಲ್ಲಿ ಕಾಣಿ, ಈಗ ಒಂದು ಗುರ್ಕಿನ ಕಾಣಿ ಬಂದಿತ್ತು, ಮತ್ತೆ ಎಂತ ಬಂದಂಗಿಲ್ಲ. ಕಾಂಬ ಎಂತ ಮೀನೆಲ್ಲ ಬರ್ತಾನೆ.
ಇಲ್ಲಿ ಮಿಟ್ಟಿ ಹೇಳ್ತೀನಿ.
ಆಚಿನ ಜಾಸ್ತಿ ಬಲಿ ಬಲಿ ಬರ್ಲಿಲ್ಲ, ಈಚಿಂದೇ ಸುಮಾರು ಬಲಿ ಬಂದ್. ಅಜ ನೀವು ಮೀನುಗಾರರ ಕಷ್ಟ ಹೇಳ್ದಾರೆ ಇವರೇ ಕಾಣಿ.
ಹಾ, ಯಾರು ಕಷ್ಟ ನಾನಿದ್ದೆ.
ಹಾ, ವಿಡಿಯೋ ಮಾಡ್ಕ ನೀವು ಕಾಣಿ, ಟಾಟಾ ಮಾಡಿ. ಎಂತ ಈ ಸಲ ಮೀನ ಅಂತ ಹಿಂಗೇನಾ?
ಮೀನ ಭಾಳ ಕಷ್ಟ ಇನ್ನು.
ಬಹಳ ಕಷ್ಟ ಅಲ್ಲ.
ಭಾಳ ತೆಂಗೆ ಬಂದ ಭಾಳ ಸರಿ.
ಬಾಲಿ ತಕಂತ ಆಯ್ತು ಗುರ ಗುರ
ಬಲಿ ಇತ್ತಲ್ಲ, ನಿಲೇಶ್ ಒಂದು ಬಲಿ ಇತ್ತು ಗೊತ್ತಾ?
ಬಾಲಿ. ಬಾಲಿ ಇಲ್ಲ. ಇಲ್ಲ, ಅದು
ಹಾ,
ಅಲ್ಲಿ ಬಿಟ್ರೆ ಕಾಣಲ್ಲ.
ಅಂತಲ್ಲ ಇದ್ರಲ್ಲೇ ಸ್ಟಾರ್ಟಿಂಗ್ ಎಲ್ಲ ಬಂದಂಗೆ ಬರ್ತದೆ.
ಹಾ ಹಾ, ದೊಡ್ಡ ಬಲಿ ಅದು.
ಆ ಗುರ್ತು ಬ್ಯಾಲಿ ಬಿಟ್ಟ.
ನಾನು ಗುರ್ತು ನಾನು ಗುರ್ತು ನೋಡಾಯ್ತು ಕಣೆ. ಕಾಸನಕತ್ ಎಂತ ಮೀನ್ ಬಂತ ಕೊಕ್ರೆ ಕತ್ ಬ್ಯಾಡಿ ಹೊಟ್ಲ ಹೊಟ್ಲ ಹೊಳಿ ಬೈಗಿ ಸಳಕಲೆ. ಇಲ್ಲಿ ಕಾಣಿ, ಒಂದು ಸೆಳಕ, ಒಂದು ಬ್ಯಾಡಿ, ಒಂದು ಹೊಳಿ ಬೈಗಿ. ಅಲ್ಲ ಮೀನಿತ್ಕ
ಮತ್ತೆ ಹೋಗಲ್ಲ.
ಜಾರಿ ಚರ್ಕ ದೊಡ್ಡ ಬುರ್ಕಿತ್ ಕಾಣಿ. ಅದು ಸ್ವಲ್ಪ ಹತ್ತತ್ರ ಹೋಯ್ತು. ಕೆಳ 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 ಡೌನ್ ಬುರ್ಕೆ ರಾಶಿ ಇತ್ತು. ವಾ, ಹೊಂಡ ಸಿಕ್ಕ ಜನ. ಐಟ ಮೀನ ಇದೆ. ಹೊಟ್ಲ.
ಯಾರದೇ ಗಿರಿವಟ್ಲೆ ಇದ್ದೀರ?
ಇದು ಬೊಂಡಸ್ ಅಂತ ಹೇಳ್ತಾರೆ.
ಅವ್ರನ್ನ ಹಿಂಗೆ ಹಾಕಿ ಬಿಟ್ಟು.
ಈಗ ಕಾಣಿ ಒಂದು ಇಷ್ಟು ದೊಡ್ಡ ಹೊಟ್ಲ ಸಿಕ್ಕಿತ್ತು. ದೊಡ್ಡ ಸೈಜ್ ಕಾಣಿ ಇದು. ಇದು ಒಂದೇ ದೊಡ್ಡ ಸೈಜ್ ಇದರ ಸಿಕ್ಕೋದು. ಹಾ? ಇದು ಕೊಟ್ರಿ. ಇಲ್ಲ. ವಿಡಿಯೋ ಮಾಡಿ. ಹಾ? ಮಾಡಿ. ಈಗ ನಿಮಗೆ ಹ್ಯಾಂಡ ಸಿಕ್ಕ ಮೀನೆಲ್ಲ ತೋರಿಸ್ತೇವೆ. ಒಂದು ದೊಡ್ಡ ಹೊಟ್ಲ ಮತ್ತೆ ಸ್ವಲ್ಪ ಮೀನೆಲ್ಲ ಇದ್ದಿತ್ತ. ನಿಮ್ಗೆ ಅಂದ್ರೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.